Ayodhya ಒಳಗ ram mandir ಆಗೈತಿ, ಎಲ್ಲರಿಗೂ ಗೊತ್ತೈತಿ. Because ಇಡೀ ಇಂಡಿಯಾನ ಇವತ್ತಿನ ದಿನ ಸೆಲೆಬ್ರೇಟ್ ಮಾಡಕತೈತಿ. ಮಸ್ತ್ ಬಾರಿ ಮಸ್ತ್ ಟಕ ಟಕ ಕಾಣತ್ತೈತಿ. ಹಾ. ನಮಸ್ಕಾರ ಫ್ರೆಂಡ್ಸ್, ಎಲ್ಲಾರ್ಗು ಹೆಂಗಿದ್ದೀರಿ? ಆರಾಮದಿರಣ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಫುಲ್ ಎಲ್ಲ ಬಟ್ಟಿ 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 ಕಾಣ್ಸಕತ್ತಾವಲ್ಲ. ಎಸ್, because ಬಟ್ಟಿ ಮಡ್ಚ್ಕೋತಾನೆ ಇವತ್ತಿನ ವ್ಲಾಗ್ ಶುರು ಮಾಡೋಣ ಅಂತ ಹಂಗ ಶುರು ಮಾಡೀನಿ. ಸೊ ಈಗ ಎಲ್ಲ ಬಟ್ಟಿ ಮಡಚಿಡತ್ತೀನಿ because ಈಗ ಟೈಮ್ ಆಗೈತಿ ಒಂದ್ ಗಂಟೆ. ಮುಂಜಾನಿಂದ ನಮ್ಮ ಚೀಕು ಒಟ್ಟ ಮಲ್ಕೊಂಡಿಲ್ಲ, ಈಗ ಆಗಳೆ ಮಲ್ಕೊಂಡ. ಡೇ ಬೈ ಡೇ ಅವ್ನ ನಿದ್ದೆ ಇಷ್ಟು ಕಡಿಮೆ ಆಕೋತ ಹೊಂಟೈತಲ್ಲ, ಇಷ್ಟು ಕಡಿಮೆ ಆಕೋತ ಹೊಂಟೈತಿ, ಏನು ಹೇಳಿ. ಪೈಲ ಆ್ಯಕ್ಚುಲಿ ಅವ ಏನು ಮಾಡ್ತಿದ್ದ ಅಂದ್ರೆ ಮುಂಜಾನೆ ಎದ್ದ ಮೇಲೆ ಮತ್ತೆ ಒಂಬತ್ತು ಗಂಟೆಗೆ ಮಲ್ಕೋತಿದ್ದ. ಹಿಂಗಾಗಿ ನಾನು ಭಾಳಷ್ಟು ಕೆಲಸ ಆ ಟೈಮ್ ಒಳಗೆ ಕಡಿಮೆ ಕಂಪ್ಲೀಟ್ ಆಗ್ತಿತ್ತು, ಕಡಿಮೆ ಅಲ್ಲ ಸಾರಿ ಕಂಪ್ಲೀಟ್ ಆಗ್ತಿತ್ತು. ಬಟ್ ಈಗ ಹಿಂಗಾಗೈತಲ್ಲ, ಒಟ್ಟ ಮಲ್ಕೋವಲ್ಲ. ಮಲ್ಗಸಕ್ಕೆ ಹೋದ್ರೂ ನನಗೆ ಮಿನಿಮಮ್ ಒಂದು ತಾಸು ಹಿಡಿತೈತಿ ಅವ್ನು ಮಲ್ಗಸಕ್ಕೆ. ಯಾಕಂದ್ರೆ ಅವನದು ಒಂಥರ ನಿದ್ದಿನ ಹಾರೈತಿ, ಬರೀ ಆಟ ಆಡುನು, ಹೊರಗೆ ಹೋಗುನು, ಹೊರಗೆ ಅಡ್ಡಾಡುನು, ಬರೀ ಕೈ ಹೊರಗೆ ಮಾಡ್ತಾನು. ಸೊ ಹಿಂಗಾಗಿ ಈಗೇನು ಹೇಳಿ, ನಾನು ಒಂದಂದ್ರೆ ಒಂದು ಕೆಲಸನೂ ಆಗೋಲ್ಲೋಗ್ಯವು. ಸೊ ಫೈನಲಿ ಈಗ ಮಲ್ಕೊಂಡ. ಈಗ ಬಟ್ಟೆ ಮಡ್ಸೋದು ಉಳ್ದಿತ್ತು, ಯಾವಾಗಿಂದ ನಾನು ಬಟ್ಟೆ ಇಲ್ಲೇ ಇಟ್ಕೊಂಡು ಕೂತಿದ್ನಿ. ಸೊ ಇವನಷ್ಟು ಮಡಿಚಿ ಆಮೇಲೆ ಇನ್ನು ಅಡುಗೆ ಶುರು ಮಾಡಬೇಕು. ಕಿಚನ್ಗೆ ಬಂದೀನಿ, ಇನ್ನು ಅಡುಗೆ ಶುರು ಮಾಡಬೇಕು. ಇವತ್ತು ಬೆಂಡೆಕಾಯಿ ಪಲ್ಯ ಮಾಡ್ಬೇಕಂತ ವಿಚಾರ ಐತಿ, ಅದನ್ನೆಲ್ಲ ಹುಳ್ಕೊಂಡು ಪಟ ಪಟ ಒಗ್ಗರಣೆ ಹಾಕಬೇಕು. ಸೊ ಆ್ಯಕ್ಚುಲಿ ಇವತ್ತು ಮುಂಜಾನೆ ನಾನು ಬ್ರೇಕ್ಫಾಸ್ಟ್ಗೆ ದೋಸೆ ಮಾಡಿದ್ನಿ, ದೋಸೆ ಮತ್ತು ಬಟಾಟಿ ಪಲ್ಯ. ಯಾಕೆ ಮಾಡಿದ್ನಿ ಅಂದ್ರೆ ನಮ್ಮ ಸಾನು ನಾಲ್ಕು ದಿನ ಆತ್ ನಂಗೆ ಬೆನ್ನ ಹತ್ತಿದ್ಲು, ಮಮ್ಮಿ ದೋಸೆ ಮಾಡು ದೋಸೆ ಮಾಡು ದೋಸೆ ಮಾಡು. ನಮ್ಮ ಸಾನುಗ ಇಡ್ಲಿ ಮತ್ತು ದೋಸೆ ಅಂದ್ರೆ ಪಂಚ ಪ್ರಾಣ. ಅವನ ಡೈಲಿ ಮಾಡಿಕೊಟ್ರು ಡೈಲಿ ತಿತ್ತಾಳು, ಮತ್ತು ಇಡೀ ದಿನ ಮೂರು ಹೊತ್ತು ನೀವು ಅದನ್ನ ಕೊಟ್ರೆ ಅದನ್ನ ತಿತ್ತಾಳು, ಅಷ್ಟಕ್ಕೆ ಪ್ರೀತಿ. ಸೊ ಭಾಳ ದಿನ ಆಯಿತು ನನಗೆ ದೋಸೆ ಮಾಡೋಕ್ಕಾಗಿರ್ಲಿಲ್ಲ. ಸೊ ಹಿಂಗಾಗಿ ದೋಸೆ ಮಾಡಿ ದೋಸೆ ಮಾಡಂತ ಬೆನ್ನ ಹತ್ತಿದ್ಲು. ಹಿಂಗಾಗಿ ಫೈನಲಿ ಇವತ್ತು ನಾನು ದೋಸೆ ಮಾಡಿದ್ನಿ. ಬಟ್ ಮುಂಜಾನೆ ನಂಗೆ ಭಾಳ ಅಂದ್ರೆ ಭಾಳ ಮನ್ಸಿಗೆ ಬೇಜಾರಾತು. ಯಾಕಂದ್ರೆ ಸಾನು ಸಂಬಂಧ ನಾನು ಇಷ್ಟು ದೋಸೆ ಮಾಡಿದ್ನಿ ಮತ್ತು ಆಕಿಗೆ ನಾ ಟಿಫಿನ್ ಕಟ್ಟಕ್ಕಾಗಲಿಲ್ಲ. ಏನಾಯ್ತು ಅಂದ್ರೆ ನಾನು ರಾತ್ರಿನೆಲ್ಲ ಪ್ರಿಪ್ರೇಷನ್ ಮಾಡಿ ಮಲ್ಕೊಂಡಿದ್ನಿ. ಬಟ್ ಇಡೀ ರಾತ್ರಿ ಎಲ್ಲ ನಮ್ಮ ಚಿಕ್ಕು ನಿನ್ನೆ ಮಲ್ಕೊಂಡೇ ಇಲ್ಲ. ಅವನಿಗೆ ಬಹುಶಃ ನಂಗೆ ಅನ್ಸೋ ಮಟ್ಟಿಗೆ ಅವ್ನ ಸಿಂಪ್ಟಮ್ಸ್ ನೋಡಿದ್ರೆ ಹಲ್ಲು ಹೊಡ್ಯಾಕತ್ತೈತೇನೋ, ನೆಕ್ಸ್ಟ್ ಒಂದು ಹಲ್ಲು ಹೊಡ್ಯಾಕತ್ತೈತೇನೋ ಅಂತ ಅನ್ಸಕತ್ತೈತಿ. ಇಲ್ಲಿ ತನಕ ಅವನಿಗೆ ಬರೀ ಎರಡು ಹಲ್ಲು ಬಂದವು, ಬಹುಶಃ ನೆಕ್ಸ್ಟ್ ಹಲ್ ಹೊಡ್ಯಾಕತ್ತಿರ್ಬೋದು ಅಂತ ನಂಗೆ ಅನ್ಸತೈತಿ. ಯಾಕಂದ್ರೆ ಅಷ್ಟು ಅಂದ್ರೆ ಅಷ್ಟು ಅವ ಅಳಾಕತ್ತಿದ್ದ, ಅಷ್ಟು ಅವನಿಗೆ ತ್ರಾಸ ಆಗಕತ್ತಿತ್ತು. ಹಿಂಗಾಗಿ ಇಡೀ ರಾತ್ರಿ ಅವ ಮಲ್ಕೊಂಡಿಲ್ಲ. ಇಡೀ ರಾತ್ರಿ ಒಂದ್ಸಲ ನಾನು, ಒಂದ್ಸಲ ವಿನಯವರು, ಒಂದ್ಸಲ ನಾ ಎತ್ಕೊಳ್ದು, ಒಂದ್ಸಲ ಅವ್ರು ಎತ್ಕೊಳ್ದು, ಒಂದ್ಸಲ ನಾ ಏನಾರ ಎಂಟರ್ಟೈನ್ ಮಾಡೋದು, ಒಂದ್ಸಲ ಅವ್ರು ಏನಾರ ಎಂಟರ್ಟೈನ್ ಮಾಡೋದು, ಈ ರೀತಿ.
ತಳಕ್ ಹೋಗಿ ಚಾರ್ಲಿ ಜೋಡಿ ಆಟ ಆಡಿ ಬಂದ್ವಿ ಇಲ್ಲ, ರಾತ್ರಿ ಒಂದೂವರೆಗೆ.
ಹಾ, ರಾತ್ರಿ ಒಂದೂವರೆಗ ವಿನಯರಂತೂ ಲಿಟ್ರಲಿ ಕೆಳಗ್ ಕರ್ಕೊಂಡು ಹೋಗಿ ಚಾರ್ಲಿ ಜೊತೆ ಆಟ ಆಡಿ ಪೂರಾ ಸ್ಟೆಪ್ಸ್ ಎಲ್ಲ ಮ್ಯಾಲೆ ಕೆಳಗ ಅಡ್ಡಾಡ್ಸ್ಕೊಂಡ್ ಬಂದ್ರು. ಸೊ ಹಿಂಗಾಗಿ ಇಡೀ ರಾತ್ರಿ ನಾನು ವಿನಯರು ಇಬ್ರು ಮಲ್ಕೊಂಡಿಲ್ಲ. ನಶಿಕ್ನಾಗ ಚಿಕ್ಕು ಒಂದ್ ಸ್ವಲ್ಪ ಮಲ್ಕೊಂಡ. ಹಿಂಗಾಗಿ ಅವಾಗ ಒಂಚೂರು ನಿದ್ದೆ ಹತ್ತೈತಿ, ಜಸ್ಟ್ ಅವಾಗನ ನಿದ್ದೆ ಹತ್ತೈತಿ ನನಗ. ಆ್ಯಕ್ಚುಲಿ ಆ್ಯಕ್ಚುಲಿ ಸೆವೆನ್ ಥರ್ಟಿ ಅಂದ್ರೆ ಸಾನದೆಲ್ಲ ರೆಡಿ ಇರ್ಬೇಕಾಗ್ತೈತಿ. ಸೊ ಲಿಟ್ರಲಿ ಐದ ನಿಮಿಷ ಇರ್ತ ಇರ್ತಾಗ ನನಗೆ ಎಚ್ಚರ ಆಗೈತಿ ಸೆವೆನ್ ಟ್ವೆಂಟಿ ಫೈವ್ಕೇನೋ. ಮತ್ತು ಐದು ನಿಮಿಷ ಒಳಗೆ ಇನ್ನು ಏನು ಮಾಡೋದು ಒಂಥರ ಯಪ್ಪ ಅನ್ನೋರ್ಗತ್ಲೆ ಆಗ್ಬಿಟ್ಟು ಬರಾ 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 ಐದತ್ತು ನಿಮಿಷ ಒಳಗೆ ಸಾನು ಎಬ್ಬಿಸಿ ಆಕಿನ ಫ್ರೆಶ್ ಮಾಡಿ ಆಕಿಗೆ ಯೂನಿಫಾರ್ಮ್ ಹಾಕಿ ಕಳ್ಸೋತನ ಆ ಐದತ್ತು ನಿಮಿಷ ಮುಗ್ದ ಬಿಟ್ಟು. ಹಿಂಗಾಗಿ ಟಿಫಿನ್ ಮಾಡೋಕೆ ಟೈಮ್ ಸಿಗ್ಲಿಲ್ಲ. ಮತ್ತು ಸಾನುಗಳ ಸ್ಕೂಲ್ ಒಳಗೆ ಒಂದು ಚಲೋ ಏನಾಯ್ತಂದ್ರೆ ಈ ರೀತಿ ಪೇರೆಂಟ್ಸ್ಗೆ ಯಾವಾಗಾದ್ರೂ ಏನಾದರೂ ಇಮರ್ಜೆನ್ಸಿ, ಈಗ ಆಬ್ವಿಯಸ್ಲಿ ಈಗ ನಮ್ಮ ಮನೆಗಂತೂ ಚಿಕ್ಕೋದನು ಒಮ್ಮೊಮ್ಮೆ ನನಗೂ ಗಡ್ಬಡಿ ಗಡ್ಬಡಿ ಆಗಿ ಏನಾದರೂ ಆಗಿರ್ತೈತಿ ಅಥವಾ ಆರಾಮಿಲ್ಲ, ಈ ರೀತಿ ಸಿಚುವೇಶನ್ಸ್ ಒಳಗೆ ಈಸಿ ಆಗಲಿ ಕನ್ವೀನಿಯಂಟ್ ಇರಲಿ ಅಂತ ಅವ್ರ ಸ್ಕೂಲ್ ಒಳಗೆ ಒಂದು ಕ್ಯಾಂಟೀನ್ ಫ್ಯಾಸಿಲಿಟಿ ಅಂತ ಇಟ್ಟಾರು. ಸೊ ಕ್ಯಾಂಟೀನ್ ಒಳಗೆ ಬೇಕಾದ್ರೆ ರೊಕ್ಕ ತೊಗೊಂಡು ಹೋಗಿ ನಾವು ಆ ದಿನ ಶಾರ್ಟ್ ಬ್ರೇಕ್ ಒಳಗೆ ಮತ್ತು ಲಾಂಗ್ ಬ್ರೇಕ್ ಒಳಗೆ ಏನಾದರೂ ಅಲ್ಲಿ ಮಾಡಿರ್ತಾರ ಅದನ್ನ ತಿನ್ಬೋದು. ಆದ್ರೆ ನಮ್ಮ ಸಾನು ಕ್ಯಾಂಟೀನ್ಗೆ ಹೋಗಕ್ಕೆ ಒಟ್ಟ ಸೇರಂಗಿಲ್ಲ. ಸೊ ಇವತ್ತು ನಾನು ನನ್ನ ಕಡೆನೂ ಏನೂ ಆಪ್ಷನ್ ಇರಲಿಲ್ಲ. ಹಿಂಗಾಗಿ ಲಾಸ್ಟ್ ಮೂಮೆಂಟ್ಗೆ ಆಕಿಗೆ ರೊಕ್ಕ ಕೊಟ್ನಿಕ್ಕಿ ಇವತ್ತೊಂದಿನ ನೀ ಕ್ಯಾಂಟೀನ್ ಒಳಗೆ ಫುಡ್ ತಿನ್ನು ಅಂತ. ಸೊ ಆಕಿ ಫುಲ್ ಅಳ್ಕೋತ ಹೋದ್ಲು ಸ್ಕೂಲಿಗೆ ಇವತ್ತು, ಯಾಕಂದ್ರೆ ಆಕಿ ಒಟ್ಟ ಕ್ಯಾಂಟೀನ್ಗೆ ಹೋಗಿ ತಿನ್ನಕ್ಕೆ ಸೇರಂಗಿಲ್ಲ. ಆಕಿ ನಿಂಗೆ ಏನು ಬೇಕಾದ್ರೆ ಹಾಕಿ ಕೊಡ್ಕರೆ ನಂಗೆ ಡಬ್ಬಿನ ಕೊಡಂತ ಕೊಂಡಿರ್ತಾಳು. ಆದ್ರೆ ಏನು ಮಾಡಲಿ, ಇವತ್ತು ನನ್ನ ಕಡೆನೂ ಆಪ್ಷನ್ ಇರಲಿಲ್ಲ. ನಾನು ಯಾವಾಗೂ ಆಕಿ ಕ್ಯಾಂಟೀನ್ ಒಳಗೆ ತಿನ್ನು ಅಂತ ರೊಕ್ಕ ಕೊಡಂಗಿಲ್ಲ. ಬಟ್ ಇವತ್ತು ನನ್ನ ಕಡೆ ಆಪ್ಷನ್ ಇಲ್ದ ಇಲ್ಲ ಆಗಿತ್ತಂದ್ರೆ ಏನೂ ಆಪ್ಷನ್ ಇರಲಿಲ್ಲ, ಹಿಂಗಾತು. ಸೊ ನಂಗೊಂಥರ ಮನಸ್ಸಿಗೆ ಇಷ್ಟು ಬೇಜಾರತ್ತಲ್ಲ, ಆಕೆ ಅಳಾಕತ್ತಾನ ಅಳ್ಕೋತ ಹೋದ್ಲು. ನನಗೂ ಆ್ಯಕ್ಚುಲಿ ಕರೆ ಹೇಳ್ಬೇಕಂದ್ರೆ ಅಳು ಬರಾಕೈತು. ಕಿ ಪಾಪ ಹುಡುಗಿ ದೋಸೆ ಬಿಡಿತ್ತು, ಅಕ್ಕಿ ಸಂಬಂಧರೇ ದೋಸೆ ಮಾಡಿದ್ನಿ, ಮತ್ತು ಅಕ್ಕಿಗೆ ಟಿಫಿನ್ ಕಟ್ಟಕ್ ಆಗ್ಲಿಲ್ಲ. ಇನ್ ಬಂದ್ ತಿತ್ತಾಳು
ಇರ್ಲ ಇರ್ಲ ಈಗ ಬರಣ ತಿತ್ತಾಳ. ಮತ್ತ ಮತ್ ನನ್ನ ಪ್ರಕಾರ ಒಂದ್ ಸ್ವಲ್ಪ ಹಿಂಗ ರೂಢ ಆಗ್ಲಿ, ಸ್ಟ್ರಾಂಗ್ ಆಗ್ಲಿ. ಯಾಕಂದ್ರ ಕ್ಯಾಂಟೀನ್ ಒಳಗ್ ಹೋಗಿ ಅಲ್ಲಿ ಟಿಫಿನ್ ಪೇ ಮಾಡಿ ಟಿಫಿನ್ ತಗೊಂಡು ತಿಂದ್ ಬರೋದೊಂದು ಆಕಿಗೂ ಒಂದು ಐಡಿಯಾ ಬರ್ಲಿ, ಹೆಂಗಿರ್ತೈತಿ ಅದ್ರಲ್ಲಿ ಸ್ಟ್ರಾಂಗ್ ಆಗ್ತಾಳ ಆಕಿ, ನಾಲೆಜು ಬರ್ತೈತಿ. ನಾವೇನ್ ದಿನ ದಿನ ಕಳ್ಸಂಗಿಲ್ಲ, ಬಟ್ ಯಾವಾಗಾರ ಒಮ್ಮೆ ಹೋಗ್ತಾಳ ಚಲೋ ಹಂಗ. ಅಟ್ಲೀಸ್ಟ್ ಇದ್ರಲ್ಲಿ ಹುಡುಗರು ಸ್ಟ್ರಾಂಗ್ ಆಗ್ತಾರ. ಮೇನ್ ಹೆಂಗೈತ್ ಗೊತ್ತು, ಮನುಷ್ಯಾಗ ಸ್ಕೂಲ್ ಎಜುಕೇಶನ್ ಜೊತೆ ಜೊತೆ ಆ, ಇದೇನಂತಾರ ಹೊರಗಿಂದ ಎಕ್ಸ್ಪೀರಿಯನ್ಸ್ ನಾಲೆಜ್ನು ಇರ್ಬೇಕ.
ಆಗ್ತಾರ ಬಿಡ ಆ್ಯಕ್ಚುಲಿ. ಈ ಕಡೆ ಬರೋ ಒಂಚೂರು.
ಇಲ್ಲ ಬೇಡ, ನಾ ಜಸ್ಟ್ ಹೇಳತ್ತೀನಿ ಅನ್ನತ್ಲೆ ಬೇಜಾರ್ ಮಾಡ್ಕೊಳ್ಳೋಣ, ಅದಕ್ಕೆ ನಾ ಹೇಳತ್ತೀನಿ. ಮೇನ್ ಕಾಮನ್ ಸೆನ್ಸ್ ಇರ್ಬೇಕು ಮನುಷ್ಯ, ಕಾಮನ್ ಸೆನ್ಸ್, ಜನರಲ್ ನಾಲೆಜ್, ಹೊರಗೆ ಜಗತ್ತಿನ ವ್ಯವಹಾರ ಗೊತ್ತಿರ್ಬೇಕು, ಅದು ಇಂಪಾರ್ಟೆಂಟ್ ಐತಿ. ಸೊ ಆಕಿಗೆ ಅದನ್ನ ಸಣ್ಣ ಕಲ್ಸಾತೀವಿ ಮತ್ತೆ ಆಕಿ ಕಲೀಲಿ, ನೀ ಅದಕ್ಕೆ ಟೆನ್ಷನ್ ತಗೋಬೇಡ.
ವಿನಯರ ಭಯಾಗತ್ರ ಮುಂಚಾನೆ ಇಟ್ಟೇನ್ ಮನ್ಸಿಗೆ ಹಚ್ಕೊಂಡು ಇಟ್ಟೇನ್ ತ್ರಾಸ್ ಮಾಡ್ಕೊಳಕತ್ತಿ. ಆ್ಯಕ್ಚುಲಿ ಈ ರೀತಿ ಮೂಮೆಂಟ್ಸ್ ಬಂದಾಗ ಆಕಿ ಸ್ಟ್ರಾಂಗ್ ಆಗ್ತಾಳು, ಆಕಿಗೂ ಗೊತ್ತಾಗ್ತೈತಿ ಕ್ಯಾಂಟೀನ್ಗೆ ಹೆಂಗೆ ಹೋಗೋದಿರ್ತೈತಿ. ಮತ್ ಮೇನಂದ್ರೆ ಒಬ್ಬಾಕಿನ ತನ್ನಂತ ಮ್ಯಾನೇಜ್ ಮಾಡಕ್ ಕಲಿತಾಳು, ಹ್ಯಾಂಡಲ್ ಮಾಡಕ್ ಕಲಿತಾಳು, ಕಾಮನ್ ಸೆನ್ಸ್ ಬರ್ತೈತಿ, ವ್ಯವಹಾರ ಜ್ಞಾನ ಬರ್ತೈತಿ, ರೊಕ್ಕ ಕೊಡೋದು ತಗೊಳೋದು ಮಾಡೋಣ ಅದು. ಸೊ ನಾವೇ ಡೈಲಿ ಡೈಲಿ ಕಳಿಸ್ತೇವೆ, ನಾ ಇವತ್ತು ನಿನ್ ಕಡೆ ಆಪ್ಷನ್ ಇರ್ಲಿಲ್ಲ ಕೊಟ್ಟಿ ಇರ್ಲಿ ಬಿಡು ಅಂತ ಅನ್ನಕತ್ರು. ಬಟ್ ಏನು ನಮ್ದೊಂದು ತಾಯಿ ಮನಸ್ಸಲ್ಲ, ಜೀವ ಕೇಳಂಗಿಲ್ಲ, ಒಂಥರ ಜೀವ ಚುರ್ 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 ಮಾಡ್ತೈತಿ. ಬಟ್ it's okay, ಈಗ ಬರೋಣ ದೋಸೆ ಮಾಡಿ ಕೊಡ್ತೀನಿ ಯಾವಾಗ ತಿತ್ತಾಳು.
ಸೊ ಚಲೋ ಅಡ್ಗೆ ಶುರು ಮಾಡೋಣ. ಭಾಳ ಹೊತ್ತು ಮಾತಾಡ್ನಿ, ಯಾಕಂದ್ರೆ ಯಾಕೋ ಒಂಥರ ಬೇಜಾರಾಗ್ಬಿಟ್ಟಿತ್ತು, ಮತ್ತು ನಿಮ್ಮ ಜೊತೆ ಹಂಚ್ಕೋಬೇಕನ್ನಿಸ್ತು, ಹಿಂಗಾಗಿ ಹೇಳಿದ್ನಿ. ಸೊ ಚಲೋ ಈಗ ಪಟ ಪಟ ಅಡ್ಗೆ ಮಾಡೋಣ. ಸಂಜೆದು ಸೆವೆನ್ ಫೋರ್ಟಿ ಫೈವ್ ಆಯ್ತು. ಈಗ ಮತ್ತೆ ವ್ಲಾಗನ್ನ ಕಂಟಿನ್ಯೂ ಮಾಡಕತ್ತೀನಿ. ಇವತ್ತಿನ ದಿನ ಹಿಂಗೆ ಅಗ್ದಿ ನೀಟಾಗಿ ವ್ಲಾಗ್ ಕಂಟಿನ್ಯೂ ಮಾಡೋದು ಆಗವತ್ತು, because ಆಗಲೇನ ಹೇಳಿದ್ನಲ್ಲ ಚೀಕುಗ ಹಲ್ ಬರಾಕತ್ತಾವು. ಅಂದ್ರೆ ಬಹುಶಃ ನನ್ನ ಅವನ ಸಿಂಪ್ಟಮ್ಸ್ ಪ್ರಕಾರ ನಾನು ಗೆಸ್ ಮಾಡಿದ್ದು ಅಂದ್ರೆ ಒಂದು ಇನ್ನೊಂದು ಹಲ್ ಬಡಿಯಾಕತ್ತೈತಿ. ಹಿಂಗಾಗಿ ಮಧ್ಯಾಹ್ನನು ಇಷ್ಟು ಸಿಕ್ಕಾಪಟ್ಟೆ ಆತ್ತಂದ್ರೆ ಸಿಕ್ಕಾಪಟ್ಟೆ ಆತ್ತ. ಮಲ್ಗಿಸ್ಬೇಕಾದ್ರೆ ಭಾಳ ಒಂದು ದೊಡ್ಡ ಸ್ಟ್ರಗಲ್ ಮಾಡ್ದಂಗೆ ಆತು, ಅಂತ ಪರಿ ಆಯಿತು. ಫೈನಲಿ ಹೆಂಗೋ ಮಾಡಿ ಅವನಿಗೆ ಮಲ್ಗಿಸಿದ್ನಿ. ಸೊ ಹಿಂಗಾಗಿ ಅವನ ಕಡೆ ಈಗ ಜಾಸ್ತಿ ಲಕ್ಷ್ಯ ಇತ್ತಲ್ಲ, ಅವನಿಗೆ ಸಮಾಧಾನ ಇಡೋದು ಜಾಸ್ತಿ ಇಂಪಾರ್ಟೆಂಟ್ ಆಗೈತಿ. ಹಿಂಗಾಗಿ ವ್ಲಾಗ್ ಚೆನ್ನಾಗಿ ಕಂಟಿನ್ಯೂ ಮಾಡೋಕೆ ಆಗವತ್ತು. ಬಟ್ ಯಾವಾಗ ಯಾವಾಗ ಅವ್ನು ಶಾಂತ ಇರ್ತಾನೋ ಅವಾಗ ಅವಾಗ ನಾನು ನಿಮ್ಮ ಜೊತೆ ಮಾತಾಡಿ ವ್ಲಾಗನ್ನು ಕಂಟಿನ್ಯೂ ಮಾಡೋಕೆ ಟ್ರೈ ಮಾಡಕತ್ತೀನಿ. ಸೊ ಲಾಸ್ಟ್ ವ್ಲಾಗ್ ಒಳಗೆ ಒಬ್ರು ಕಮೆಂಟ್ ಮಾಡಿದ್ರು ಕಿ ಮನಿ ಒಳಗೆ ನೀವು ರೆಗ್ಯುಲರ್ ವಾಚ್ ಹಾಕೋತೀರೇನಂತ, ಮತ್ತು ಅದಕ್ಕೆ ಭಾಳಷ್ಟು ಜನ ಲೈಕು ಮಾಡಿದ್ರು. ಸೊ ಹಿಂಗಾಗಿ ನಾನು ಜಸ್ಟ್ ಇದ್ದದ್ದು ಆನ್ಸರ್ ಕೊಡತ್ತೀನಿ, because obviously ಇದು ನ್ಯಾಚುರಲ್ ಐತಿ. ಮನಿ ಒಳಗೆ ಏನಪ್ಪ ವಾಚ್ ಹಾಕೊಂಡು ಅಡ್ಡಾಡ್ತಾರೋ ಅನ್ನೋದು ಒಂದು ಒಂದು ಥಿಂಕಿಂಗ್ ಬರೋದು ಭಾಳ ನ್ಯಾಚುರಲ್ ಐತಿ. ನಾ ಏನು ಅದನ್ನೇನೋ ಅಂದ್ರೆ ಹಿಂಗ್ಯಾಕೆ ಕೇಳಾತ್ತೀರಿ ಅಂತನೂ ಏನು ಅನ್ನಕತ್ತಿಲ್ಲ. ಬಟ್ ನಾ ಏನು ಹೇಳಾಕತ್ತೀನಿ ಅಂದ್ರೆ ಇದು ಬರೀ ನಾರ್ಮಲ್ ವಾಚ್ ಅಲ್ಲ, ಅಂದ್ರೆ ಬರೀ ಏನು ನಾರ್ಮಲ್ ನಾ ಬರೀ ಟೈಮಿಂಗ್ ನೋಡಕ್ಕಂತ ಈ ವಾಚ್ ಹಾಕೊಳಂಗಿಲ್ಲ, ಇದು ಸ್ಮಾರ್ಟ್ ವಾಚ್ ಐತಿ. ಸೊ ಇದ್ರೊಳಗೆ ಹಾರ್ಟ್ ಬೀಟ್ಸ್ ಆಗಿರ್ಬೋದು, ಅಥವಾ ನಮ್ದು ಎಷ್ಟು ಸ್ಲೀಪ್ ಪ್ಯಾಟರ್ನ್ ಹೆಂಗೈತಿ ಅಂದ್ರೆ ಡೀಪ್ ಸ್ಲೀಪ್ ಎಷ್ಟಾಯ್ತು, ಅಂದ್ರೆ ಅಗದಿ ಗಾಢ ನಿದ್ದೆ ಎಷ್ಟಾಯ್ತು, ಆಮೇಲೆ ನಾವ್ ಏನ್ ಸ್ಟೆಪ್ಸ್ ನಡಿತೀವಿ ಅದು ಟೋಟಲ್ ಡೇ ಒಳಗೆ ನಾವು ಎಷ್ಟು ಸ್ಟೆಪ್ಸ್ ನಡೆದ್ವಿ, so B P rate, stress level ನಮ್ದು ಏನೈತಿ, ಆಮೇಲೆ ಬಿ ಪಿನೂ ತೋರಿಸ್ತೈತಲ್ಲ.
Stress level, stress. ಹ್ಮ್ ಹ್ಮ್ ಏ B P ಇಲ್ಲ, ಬಿ ಪಿ ಇಲ್ಲ, ಬರೀ ಹಾರ್ಟ್ ಬೀಟ್ ಅಷ್ಟ, ಹಾರ್ಟ್ ಬೀಟ್
So B P B P ಇಲ್ಲಲ್ಲ, ಸೊ ಹಾರ್ಟ್ rate ತೋರಿಸ್ತೈತಿ, ಸೊ ಸ್ಟ್ರೆಸ್ ಲೆವೆಲ್ ತೋರಿಸ್ತೈತಿ. ಮತ್ತು ಇದು ಮೇನ್ ಅಂದ್ರೆ ನನ್ನ ಮೊಬೈಲ್ ಜೊತೆ ಕನೆಕ್ಟೆಡ್ ಐತಿ ವೈಫೈ ಥ್ರೂ.
ಮೆಸೇಜಸ್ ನೋಡ್ಬೋದು, ಕಾಲ್ ನೋಡ್ಬೋದು.
ಸೊ ಮೆಸೇಜಸ್ ನಾನು ಡಿರೆಕ್ಟ್ಲಿ ಇಲ್ಲೇನ ನೋಡ್ಬೋದು. ಆಮೇಲೆ ಕಾಲ್ಸ್ ಬಂದು ಅಂದ್ರೆ ಡಿರೆಕ್ಟ್ಲಿ ನನಗೆ ಇಲ್ಲೇ ವಾಚ್ ಒಳಗನ ಕಾಲ್ ನನಗೆ ರಿಂಗ್ ಆಗ್ತೈತಿ. ಸೊ ಭಾಳ ಇನ್ನು ಭಾಳ ಫೀಚರ್ಸ್ ಅದಾವ. ಅಂದ್ರೆ ನಾನು ಮೇಲೆ ಮೇಲೆ ಜಸ್ಟ್ ಹೇಳಾಕತ್ತೀನಿ. ಇನ್ ಜನರಲ್ ನಾವು ರೆಗ್ಯುಲರ್ಲಿ ಏನ್ ರೆಗ್ಯುಲರ್ಲಿ ಏನು ಫೀಚರ್ಸ್ ಯೂಸ್ ಮಾಡ್ತೀವಲ್ಲ ಅಷ್ಟ ಫೀಚರ್ಸ್ ಹೇಳಾಕತ್ತೀನಿ. ಇನ್ನು ಇದ್ರೊಳಗೆ ಡೀಪ್ ಹೋದ್ರೆ ಭಾಳಷ್ಟು ಅಂದ್ರೆ ಭಾಳಷ್ಟು ಫೀಚರ್ಸ್ ಅದಾವು. ಹಿಂಗಾಗಿ ನಾನು ಪೂರ್ತಿ ದಿನ ಇದನ್ನ ಹಾಕೊಂಡಿರ್ತೀನಿ. ಇವನ್ ನಿಮಗ ಈ ಸ್ಮಾರ್ಟ್ ವಾಚ್ ಹೆಂಗೈತಂದ್ರ ರಾತ್ರಿನೂ ಹಾಕೊಂಡ್ ಮಲ್ಕೋಬಹುದು. ಯಾಕಂದ್ರ ನಮ್ ಸ್ಲೀಪ್ ಪ್ಯಾಟರ್ನ್ ಹೆಂಗೈತಿ ಅದ್ ನಾವು ಮುಂಜಾನೆ ಎದ್ದು ನೋಡ್ಬೋದು. ಅಂದ್ರ ಖರೇನ ನಮ್ಗೊಂದ್ ಚಲೋ ಡೀಪ್ ಸ್ಲೀಪ್ ಹತ್ತಾಕತೈತೋ ಇಲ್ಲೋ, ಏನ್ ಸುಮ್ಮ ಮಲ್ಕೊಂಡಿವತ್ತ ಅನಸ್ತೈತಿ, ಬಟ್ ಕರೆಕ್ಟ್ ಆಗಿ ನಮ್ ನಿದ್ದೆ ಆಗಾಕತ್ತಿಲ್ಲೋ ಅದನ್ನು ನಮಗ್ ಗೊತ್ತಾಗ್ತೈತಿ. ಈವನ್ ನಾ ನಿಮಗ್ ಮಜಾ ಹೇಳ್ಬೇಕಂದ್ರ ನಂಗ ನೀರ್ ಯಾವಾಗ ಕುಡಿಬೇಕು ಅದ್ರದ್ದು ನೋಟಿಫಿಕೇಶನ್ ಬರ್ತೈತಿ, it's time to drink the water ಅಂತ ಹಿಂಗ್ ಹೇಳಿ.
ಸೊ ಇಷ್ಟೆಲ್ಲ ಫೀಚರ್ಸ್ ಐತಿ. ಹಿಂಗಾಗಿ ನಾನು ಯಾವಾಗಲೂ ನಿಮ್ಮ ವ್ಲಾಗ್ ಒಳಗೆ ನೋಡಿರ್ಬೋದು. ಈಗಲೂ ನೋಡ್ರಿ, ನೈಟ್ ಡ್ರೆಸ್ ಹಾಕೊಂಡು ಕ್ಯಾಶುವಲ್ ಆಗಿ ಮನ್ಯಾಗ ಅದೀನಿ, ಬಟ್ ಆದ್ರೂ ನಾ ವಾಚ್ ಹಾಕೊಂಡಿನಿ. ಸೊ ಆ ಎಲ್ಲ ಫೀಚರ್ಸ್ ನಾನು ರೆಗ್ಯುಲರ್ಲಿ ಯೂಸ್ ಮಾಡ್ತೀನಿ, ಹಿಂಗಾಗಿ ಈ ವಾಚ್ ಹಾಕ್ತೀನಿ. ಸ್ವಲ್ಪ ಜನರಿಗೆ ಏನು ಅನ್ಸಿರ್ಬೋದು ಕಿ ಬರೀ ಟೈಮಿಂಗ್ ನೋಡಿದಿರ್ತೈತಿ, ಅದೇನು ಯಾವತ್ತಲೂ ವಾಚ್ ಹಾಕೊಂಡು ಅಡ್ಡಾಡ್ದು ಅಂತ. ಸೊ ಇದು ಸ್ಮಾರ್ಟ್ ವಾಚ್ ಐತಿ. ಆಮೇಲೆ ಭಾಳಷ್ಟು ಜನ ಇದ್ರ ಲಿಂಕ್ಸ್ ಕೇಳಿರಿ. ನಾನು ಇದನ್ನ ಆನ್ಲೈನ್ ತಗೊಂಡಿಲ್ಲ, ಇದು ಫೈರ್ ಬೋಲ್ಟ್ ಕಂಪನಿದೈತಿ. ಸೊ ನಾನು ಇದನ್ನ ಇಲ್ಲೇ belagavi ಒಳಗೆ ಒಂದು ನಾರ್ಮಲ್ ಲೋಕಲ್ ಶಾಪ್ ಒಳಗೆ ತೊಗೊಂಡೀನಿ. ಸೊ ಹಿಂಗಾಗಿ ಇದ್ರ ಲಿಂಕ್ ನನ್ನ ಹಂತಕ್ಕಿಲ್ಲ, ಆನ್ಲೈನ್ ತೊಗೊಂಡಿದ್ರೆ ನಾನು ಲಿಂಕ್ ಕೊಡ್ತಿದ್ನಿ. ನೀವು ಆನ್ಲೈನ್ ಫೈರ್ ಬೋಲ್ಟ್ದನ್ನ ಸ್ಮಾರ್ಟ್ ವಾಚ್ ಅಂತ ಸರ್ಚ್ ಮಾಡಿದ್ರೆ ಮೇ ಬಿ ನಿಮಗೆ ಈ ವಾಚ್ ಸಿಗ್ಬೋದು. ಸೊ ಚೆಕ್ ಮಾಡ್ರಿ. ಸ್ವಲ್ಪ ಜನಕ್ಕೆ ಡೌಟ್ ಇತ್ತಲ್ಲ, ಹಿಂಗಾಗಿ ಹೇಳೀನಿ. ನೀವು ಏನೋ ತಪ್ಪು ತಿಳ್ಕೊಬೇಡ್ರಿ, ನಾನು ಇಷ್ಟೆಲ್ಲ ಡೀಟೇಲ್ಸ್ ಹೇಳಿದ್ದ. ಒಬ್ಬೊಬ್ರಿಗೆ ಗೊತ್ತಿರಂಗಿಲ್ಲ, ಹಿಂಗಾಗಿ ಅವ್ರಿಗೆ ಒಂದು ಐಡಿಯಾ ಬರ್ಲಪ್ಪ ಹೆಂಗೆ ಹೆಂಗೆ ಏನೇನು ಇರ್ತೈತಿ ವಾಚ್ ಒಳಗೆ ಫೀಚರ್ಸ್. Because ಈಗೇನು ಬರೀ ವಾಚ್ ಅಂದ್ರೆ ವಾಚ್ ಉಳ್ದಿಲ್ಲ, ಈಗ ವಾಚ್ ಅಂದ್ರೆ ಭಾಳ ಎಲ್ಲ ಏನೇನೋ ಏನೇನೋ ಅಪ್ಡೇಟ್ಸ್ ಬಂದ್ಬಿಟ್ಟಾವು. ಸೊ ಹಿಂಗಾಗಿ ಭಾಳ ಯೂಸ್ಫುಲ್ ಐತಿ. ಈಗ ಸದ್ಯ ನಮ್ಮ ಬಿಸಿ ಶೆಡ್ಯೂಲ್ ಒಳಗೆ ವಾಚು ನಮಗೆ ಭಾಳ ಯೂಸ್ಫುಲ್ ಆಗೈತಿ. ಇವತ್ತು ಅಷ್ಟೇನು ಜಾಸ್ತಿ ವ್ಲಾಗ್ ಮಾಡೋಕ್ಕಾಗಲಿಲ್ಲ, ಎಷ್ಟು ಆಗೈತಿ ಅಷ್ಟು ನಾನು ಟ್ರೈ ಮಾಡೀನಿ. ಯಾಕಂದ್ರೆ ಚಿಕ್ಕು ಮನ್ಗಂಡ ಕೈ ಹಿಡ್ಯಾಕತ್ತಾನು. ಆಮೇಲೆ ನಿನ್ನೆ ಜನವರಿ ಟ್ವೆಂಟಿ ಸೆಕೆಂಡ್ ಅಯೋಧ್ಯ ಒಳಗೆ ram mandir ಒಳಗೆ ರಾಮ ಮೂರ್ತಿದು ಪ್ರಾಣ ಪ್ರತಿಷ್ಠಾಪನೆ ಆಯಿತು, ಅದು ಎಲ್ಲರಿಗೂ ಗೊತ್ತೈತಿ. ಸೊ ಹಿಂಗಾಗಿ ಇಡೀ ಇಂಡಿಯಾ ಒಳಗೆ ಎಲ್ಲ ಕಡೆ ಸೆಲೆಬ್ರೇಷನ್ ನಡೆದಿತ್ತು. ಹಂಗೆ ಸೇಮ್ ಇಲ್ಲಿನೂ ನಮ್ಮ ಲೇಔಟ್ ಒಳಗೂ ನಮ್ಮ ಸೊಸೈಟಿ ಒಳಗೂ ಒಂದು ಸೆಲೆಬ್ರೇಷನ್ ಆಯಿತು. ಸೊ ಆ ಮೂಮೆಂಟ್ಸನ್ನು ನಾನು ಇಲ್ಲಿ ಹಾಕಿರ್ತೀನಿ ಈ ವ್ಲಾಗದ ಮುಂದೆ, ಅದನ್ನು ನೋಡ್ರಿ, ಎಂಜಾಯ್ ಮಾಡಿರಿ. ಇವತ್ತು ಜನವರಿ ಟ್ವೆಂಟಿ ಸೆಕೆಂಡ್ ಅಯೋಧ್ಯ ಒಳಗೆ ram mandir ಆಗೈತಿ, ಎಲ್ಲರಿಗೂ ಗೊತ್ತೈತಿ. Because ಇಡೀ ಇಂಡಿಯಾನ ಇವತ್ತಿನ ದಿನ ಸೆಲೆಬ್ರೇಟ್ ಮಾಡಕತ್ತೈತಿ. ಮಸ್ತ್ ಭವ್ಯ ದಿವ್ಯ ಮಂದಿರ ಆಗೈತಿ, ಭಾರಿ ದೊಡ್ಡ ಮಂದಿರ ಕಟ್ಟ್ಯಾರು. ಸೊ ಇವತ್ತು ರಾಮನ ಮೂರ್ತಿ ಪ್ರತಿಷ್ಠಾಪನೆ, ಹಿಂಗಾಗಿ ಎಲ್ಲರೂ ಅಂದ್ರೆ ಎಲ್ಲರೂ ಈ ದಿನಾನ ಸೆಲೆಬ್ರೇಟ್ ಮಾಡಕತ್ತಾರು. ಆ್ಯಕ್ಚುಲಿ ಆವಾಗ ರಾಮಾಯಣ ಒಳಗೆ ರಾಮ ವನವಾಸ ಮುಗಿಸಿ ಬಂದಾಗ ಯಾವ ರೀತಿ ಸೆಲೆಬ್ರೇಷನ್ ನಡೆದಿತ್ತು ಅದ ಸೇಮ್ ಮತ್ತೊಮ್ಮೆ ಇವತ್ತು ರಿಪೀಟ್ ಆಗಾಕತ್ತೈತಿ ಅಂತ ನನಗೆ ಯಾಕೋ ಹಿಂಗೆ ನೋಡಿದ್ಕೊಳ್ಳೋ ಫೀಲ್ ಆಗಾಕತ್ತೈತಿ. ಸೊ ಸೇಮನ ನಾವು ಇವತ್ತಿನ ದಿನ ನಿಮ್ಗತ್ಲೇನ ಸೆಲೆಬ್ರೇಟ್ ಮಾಡಕತ್ತೀವಿ. ಒಂದು ಖುಷಿ ಅಲ್ಲ ಎಲ್ಲರಿಗೂ ಈ ರೀತಿ ದೊಡ್ಡದೊಂದು ram mandir ಆಗಾಕತ್ತೈತಿ ಅನ್ನೋದು. ಸೊ ರಾಮ ಹೆಂಗೆ ರಾಮ ಹೆಂಗೆ ಅಂತಲೇ ಎಲ್ಲ ಕಡೆ ಹಾಡಕ್ಕೆ ಕೇಳಕ್ಕೆ ಸಿಗಾಕತ್ತೈತಿ. ಅಂದ್ರೆ ರಾಮನ ಈಗ ವನವಾಸ ಮುಗಿಸಿ ಆ್ಯಕ್ಚುಲ್ ಒಳಗೆ ಖರೇನ ಮತ್ತು ವಾಪಸ್ ಬರಾಕತ್ತಾರು, ಮತ್ತಿನ್ ಮಂದಿರ ಒಳಗೆ ಕಾಯಂ ಪ್ರತಿಷ್ಠಾಪನೆ ಆಗ್ತಾರೋ ಅನ್ನೋರ್ಗತ್ಲೆ ಒಂದು ಏನೋ ಭಾವನೆ. ನಮ್ಮ ಸಾನು ನೋಡ್ರಿ ಎಷ್ಟು ಜಿಗ್ದಾಡಕತ್ತಾಳು, ಫುಲ್ ಎಕ್ಸೈಟೆಡ್ ಆಗ್ಯಾಳು. ಆಗಳಿಂದ ಮಮ್ಮಿ ರಂಗೋಲಿ ತೆಗಿನೂ ನಡಿ, ರಂಗೋಲಿ ತೆಗಿನೂ ನಡಿ ಅಂತ ಬೆನ್ನತ್ತಾಳು. Because ನಮ್ಮ ಲೇಔಟ್ ಒಳಗೆ ಎಲ್ಲರೂ ಇವತ್ತು ದಿನ ಸೆಲೆಬ್ರೇಟ್ ಮಾಡಬೇಕು, ರಾಮನ ಪೂಜೆ ಮಾಡಬೇಕು ಅಂತ ಡಿಸೈಡ್ ಮಾಡ್ಯಾರು. ಹಿಂಗಾಗಿ ಎಲ್ಲರೂ ತಮ್ಮ ತಮ್ಮ ಮನೆ ಮುಂದೆ ದೊಡ್ಡ ದೊಡ್ಡ ರಂಗೋಲಿನ ತೆಗೀರಿ ಅಂತ ಹೇಳಿದ್ರಿ ಹೇಳಿದ್ರು ಸಾರಿ ಹೇಳಿದ್ರಿ ಅಲ್ಲ ಹೇಳಿದ್ರು. ಸೊ ನಮ್ಮ ಸಾನು ಅವಾಗಿಂದ ನಂಗೆ ಬೆನ್ನು ಹತ್ತಾಳು. ಬಟ್ ಖರೆ ಹೇಳ್ಬೇಕಂದ್ರೆ ಮುಂಜಾನೆಯಿಂದ ನಂದು ಚಿಕ್ಕನೊಳಗೆ ಭಾಳ ಅಂದ್ರೆ ಭಾಳ ಟೈಮ್ ಹೊಂಟೈತಿ. ಅದ್ರೊಳಗೆ ನಮ್ಮ ಅತ್ಯಾನೂ ಇಲ್ಲ, ಅವ್ರಿಗೂ ಊರಿಗೆ ಹೋಗ್ಯಾರು. ಸೊ ಹಿಂಗಾಗಿ ಅವನು ಮಾ ಅವನದೆಲ್ಲ ರುಟೀನ್ ಮಾಡಿ ಮತ್ತು ಇದನ್ನು ಎಕ್ಸ್ಟ್ರಾ ಆ್ಯಕ್ಟಿವಿಟಿ ಮಾಡೋಕೆ ನನಗೊಂದು ಸ್ವಲ್ಪ ಟೈಮ ಸಾಕಾಗವತ್ತು.
ಬಟ್ ಆದರೂ ಎಷ್ಟು ಆಗ್ತೈತೆ ಅಷ್ಟು ಪಾಸಿಬಲ್ ನಾನು ಪಾರ್ಟಿಸಿಪೇಟ್ ಆಗಕ್ಕೆ ಟ್ರೈ ಮಾಡಾಕತ್ತೀನಿ. ಸೊ ಹಿಂಗಾಗಿ ಈಗ ನಾನು ಮತ್ತು ಸಾನು ಕೆಳಗೆ ಹೋಗಿ ರಂಗೋಲಿ ತೆಗೆದು ಬರ್ತೀವಿ. ಮಾರ್ನಿಂಗ್ ಎಲ್ಲ ರಂಗೋಲಿ ಹಾಕಿದ್ದು ನೋಡಿದ್ರಿ. So it's a evening time, ready ಆಗೀವಿ. ಹಿಂದೆ ಇದು ಜೂಲ ಹಾಕಕ್ಕೆ ಅಮೆಝಾನ್ ಸ್ಟ್ಯಾಂಡ್ ತಂದಿಟ್ಟಾರು ಇವರು. ಸೊ ಹಿಂಗಾಗಿ ಇದನ್ನು ಅಷ್ಟು ಇಗ್ನೋರ್ ಮಾಡಿರಿ, ಯಾಕಂದ್ರೆ ಅದು ಜೂಲ ಅಷ್ಟು ಹಾಕಿದ್ರಂದ್ರೆ ಆಮೇಲೆ ಇದು ಹೊರಗೆ ಒಯ್ದು ಇಡಬೇಕು. ಸೊ ಅಲ್ಲಿ ತನಕ ಬರೀ ಒಳಗೆ ಹೊರಗೆ ಒಳಗೆ ಹೊರಗೆ ತರೋದಾಗ್ತೈತಿ ಅಂತ ಇಲ್ಲೇ ಇಟ್ಕೊಂಡಾರು. ಸೊ ನಾನು ಉಟ್ಕೊಂಡಿನಿ ವೈಟ್ ಕಲರ್ ಸೀರೆ. ವೈಟ್ ಇದು ಕೇರಳ ಸಾರಿ, ಇದ್ರದನ ಥೀಮ್ ಮಾಡ್ಯಾರು. ಎಲ್ಲ ಲೇಡೀಸ್ಗೆ ಈ ರೀತಿ ವೈಟ್ ಸೀರೆ ಉಟ್ಕೊಂಬರ್ರಿ, ಮತ್ತು ಜೆಂಟ್ಸ್ ಏನಿರ್ತಾರೆ ಅವ್ರಿಗೆ ವೈಟ್ ಪಂಚೆ ವೈಟ್ ಶರ್ಟ್ ಹಾಕೊಂಬರ್ರಿ ಅಂತ ಹೇಳ್ಯಾರು. ಸೊ ನಂದು ಲಾಸ್ಟ್ ಮೂಮೆಂಟ್ ಒಂದು ಸೀರೆ ಅರೇಂಜ್ ಆಯಿತು. ಅದರ್ವೈಸ್ ನನ್ನ ಕಡೆ ಈ ರೀತಿ ಕೇರಳ ಸಾರಿ ಇರಲಿಲ್ಲ. ಲಾಸ್ಟ್ ಮೂಮೆಂಟ್ ಅರೇಂಜ್ ಮಾಡ್ಯಕ್ಕೆ ಆಯಿತು. ಅದರ್ವೈಸ್ ನಾನು ನನ್ನ ಕಡೆ ಒಂದು ಯಾವುದೋ ಇದ್ದಿದ್ದು ವೈಟ್ ಸಾರಿ ಉಟ್ಕೋಬೇಕಂತ ಪ್ಲ್ಯಾನ್ ಮಾಡಿದ್ನಿ. ಸೊ ನಾನು ಈ ರೀತಿ ರೆಡಿ ಆಗೀನಿ, ತೋರಿಸ್ತೀನಿ ನಿಮಗೆಲ್ಲ ಒಂದು ಫೈನಲ್ ಲುಕ್. ಆಮೇಲೆ ಚಿಕ್ಕಗ್ನು ಪಂಚೆ ಹಾಕೀನಿ, ಚಿಕ್ಕನ್ನು ಇತ್ತು ಆಲ್ರೆಡಿ ತೊಗೊಂಡಿದ್ದೆ. ಸಾನುಗೂ ವೈಟ್ ಡ್ರೆಸ್ ಹಾಕೀನಿ. ಆಮೇಲೆ ವಿನಯ್ ಅವ್ರನ್ನೂ ವೈಟ್ ಶರ್ಟ್ ಮತ್ತು ವೈಟ್ ಪಂಚೆ ಹಾಕೊಂಬರಾಕತ್ತಾರು. ಸೊ ಆಮೇಲೆ ಒಮ್ಮೆಗೆ ಎಲ್ಲರೂ ಯಾವ್ಯಾವ ರೀತಿ ರೆಡಿ ಆಗ್ಯಾರ ಅಂತ ತೋರಿಸ್ತೀನಿ. ರೆಡಿ ಬಾರಿ ಮಸ್ತ್ ಟಕ ಟಕ ಕಾಣತ್ತಿಲ್ಲ.
ಎಸ್, ಮಸ್ತ್ ಕಾಣ್ತೀನಿ.
ಹಾಂ,
ಚಲೋ ನಡ್ರಿ, ರಾಮನ್ welcome ಮಾಡೋಣ.
ಚಿಕ್ಕದ್ ನೋಡ್ರಿ ಪಂಚೆ ಅಂತಾರಲ್ಲ, ಹಾ ಚಿಕ್ಕಗೂ ಪಂಚೆ ಹಾಕೈತಿ.
ಹಾ, ಪಂಚೆ.
ತಳಗಿಳಿಸಿ ತೋರಿಸ್ಬೇಕಂದ್ರ ಅವ್ನ ಇದ್ರು ಅಲ್ಲ. ಹ್ಞೂ, ಇಲ್ಲ ಇಲ್ಲ ಸಂಗಿಲ್ಲ ಸಂಗಿಲ್ಲ.
ಹಾ ಹಾ, ನಾವಿಬ್ರು ಹೋಗೋಣ, ಅಲ್ಲಿ ತಳಗ ಹೋಗೋಣ ಬಾ.
ನಡ್ರಿ ನಡ್ರಿ.
ನಡಿ, ಅವ್ನ್ ಕರ್ಕೊಂಡು ಬರ್ತೀನಿ ನಾ.
ನನ್ ಫುಲ್ ಸಾರಿ ಹಿಂಗೈತಿ. ಹಾ, ನಡಿ ನಡಿ.
ಹ್ಮ್, ನಡಿ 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 ನಡಿ.
ಮತ್ತೆ ಹೋಗುದೈತಿ ಈಗ, ನಡಿಯನತ್ತನ.
ಬೋಲೋ ಶ್ರೀ ರಾಮಚಂದ್ರ ಕಿ, ಬೋಲೋ ಶ್ರೀ ರಾಮಚಂದ್ರ ಕಿ.
ಸಾನು ಈ ಕಡೆ ನೋಡು.
ದಯವಿಟ್ಟು ಎಲ್ಲ ಸಾಹಿತ್ಯ ಈ ಕಾರ್ಯಕ್ರಮಕ್ಕೆ ಚಾಲನೆ ತರಲಿದ್ದು, ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶ್ರೀರಾಮನ ಕೃಪೆಗೆ ಪಾತ್ರ ಪಾತ್ರರಾಗಬೇಕಂತ ನಾನು ತಮ್ಮಲ್ಲಿ ಕೊಡ್ತಾ ಇದ್ದೇನೆ. ಎರಡು ಮಾತುಗಳನ್ನು ಹೇಳುವ ಮೂಲಕ ಈ ಮೆರವಣಿಗೆಗೆ ಚಾಲನೆ ನೀಡುವಂತೆ ನಾನು ಅವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ.
ಮಾಡಿದ್ದಾರೆ. ತಮ್ಮೆಲ್ಲರಿಗೆ ಶುಭಾಶಯಗಳನ್ನು ಕೋರುತ್ತಾ ಇವತ್ತಿನ ದಿನ ಈ ಕಾರ್ಯಕ್ರಮವನ್ನು ಚೆನ್ನಾಗಿ ನೆರವೇರಿಸಿಕೊಂಡು ಹೋಗಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಜೈ ಶ್ರೀರಾಮ್.
ಚಿತ್ರ ರಾಜ್ಕುಮಾರ್ ಹಾಡಿರುವಂತ ಚಿತ್ರ ಕವಿರತ್ನ ಕಾಳಿದಾಸ ಪ್ರಿಯತಮ ಕರುಣೆಯ ತೋರೆಯ ರಾಮ.
ಬಚ್ಚಾ ಬಚ್ಚಾ
ಜೈ ಶ್ರೀರಾಮ್. ಹೊಸ ಫ್ರೆಂಡ್ ಸಾನು.
ಶಬರಿ ಶಬರಿ ಎಲ್ಲಿದ ನಮ್ಮ ರಾಜ್ಯಕ್ಕೆ ಏನೇ ಬೇಕಾಗಿಲ್ಲ. ಎಲ್ಲರೂ ಕೂಡ ಮತ್ತೊಮ್ಮೆ ಅವು ಎಲ್ಲ ಮಹನೀಯರಿಗೆ ಯಾರು ಇದಕ್ಕೆ ಪ- ಪ್ರಯತ್ನಿಸಿದ್ದಾರೆ ಅವ್ರಿಗೆಲ್ಲರಿಗೂ ಕೂಡ ನಾವು ಅಭಿನಂದನೆಗಳನ್ನು ಸಲ್ಲಿಸೋಣ. ಒಂದು ಚಪ್ಪಾಳೆ ಮೂಲಕ ಎಲ್ಲರೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಅದೇ ರೀತಿ ಈ ಫೌಂಡೇಶನ್ಗೆ ಸುಮಾರು ಆ, ಹದಿನೇಳು ಸಾವಿರದಿಂದ ಹದಿನೆಂಟು ಸಾವಿರ ಕಲ್ಲುಗಳನ್ನ ಕರ್ನಾಟಕದಿಂದ ಕೊಂಡೊಯ್ಯಲಾಗಿದೆ. ಅದು ಕೂಡ ಫೌಂಡೇಶನ್ ಅಲ್ಲಿ ಎಲ್ಲ ಕಲ್ಲುಗಳು.
राम आएंगे, राम आएंगे तो अंगना सजाऊंगी। राम आएंगे तो अंगना सजाऊंगी।